ಅದೇನು ದುಡ್ಡು ಕೊಡ್ತೀಯ ಬಿರಿನ ಕೊಡು, ನಾನು ಬೇರೆ ಯಾರ್ಕನ ಒಪ್ಸ್ಕೊಂತೀನಿ. ಓ ಬೇರೆ ಯಾರು ಒಬ್ದು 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 ಒಳ್ಳೇದಾಗಲಿ, ಒಬ್ದು ಹ್ಞೂ ಒಬ್ದು. ಏನಲ್ಲ, ಅವನ ಮನೆ ಪೇಪರ್ ಇದ್ಕೊಂಡು ಬಂದರೆ ಅದು ಬಂದರೆ ಹತ್ತು ಲಕ್ಷ ದುಡ್ಡು ಎತ್ಕೊಂಡು ಅದ್ರಾಗ ನಿಂಗೆ ಬಸ್ ಕೊಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಏಯ್ ಕೂಡ ಬಾಯ್ ಮುಚ್ಕೊಂಡು. ಹೌದು, ನೀನು ಯಾವುದು ನಂಗೆ ಹಂಗೆ ಕೊಟ್ಬಿಟ್ಟಿದ್ದೇನಮ್ಮ? ಹೋಗ ಮಾತ, ಏನೋ ವಯಸ್ಸಾದ ಮುದುಗಿ ಬಳಿಗೆ ಹೇಳ್ದವಳಲ್ಲ ಅಂತ ಅಯ್ಯೋ ಬಾಬಾ ಅಂದರೆ ನಂಗೇನೋ ಬಗ್ಗೆ. ಹಾಂ ಹೋಗ ಮಾತ. ಸೊ ಎಂಥ ಕೆಲಸ ಆಗೋಯ್ತು, ಎಷ್ಟೋ ಆಸೆ ಇಟ್ಕೊಂಡಿದ್ನಿ ನನ್ನ ಹೇಳಿ ನನ್ನ ಮನೆಗೆ ಇರ್ತಾನೆ ಅಂತ, ನನ್ನ ಮಗಳು ಆವಾಗ ನಾನು ನೆಮ್ಮದಿಯಾಗಿರ್ತಾಳೆ ಅಂತ. ಇನ್ಮೇಲೆ ನೆಮ್ಮದಿಯಾಗಿರ್ತಾಳೆ ಹೇಳತ್ತೆ, ನೀನು ಯೋಚನೆ ಮಾಡಬೇಡ. ಯಾರ ಹಿಂದೆ ತಿರುಗಿ ನೋಡು, ತಿಳಿತದೆ ಯಾರು ಅಂತ. ಓ ಯಾರು ತಾವುಗಳ ಇಲ್ಲಿ ನಿಂತವಳಲ್ಲ ಅಳೀನು ನಾನೇ. ಸಿಗದಮ್ಮ ಸಿಗದ್ ಸಿಗದ. ಹಾಂ ನೀನು ಹೋಗು, ಇವನ್ ತಾನೇ ಹಾಳು ಮಾಡ್ಬೇಕಾಗಿರೋದ. ಏ ದುಡಿಯೋದ್ಕ ಮರ ಜೂಜಾಡಿ ಅಂತೆ ನಿಮ್ಮ ಅತ್ತೆ ಹೇಳವಳೆ, ನನ್ನ ಅಳಿನ ಹಾಳು ಮಾಡ್ಬಿಡು, ಅವರು ಮನೆಯಿಂದ ಆಚೆ ಹೋಗ್ತಾರೆ, ನಾನು ಕರ್ಕೊಂಡೋಗಿ ಮನೆ ಇಟ್ಕೊಂತೀನಿ ಅಂತ ಹೇಳವಳೆ ಅಮ್ಮನು. ಹ್ಞೂ ದುಡ್ಡು ಕೇಳ್ಕೊಂಬ ಹೋಗ. ಎತ್ಕೊಂಬರ್ತೀನಿ ಎತ್ಕೊಂಬರ್ತೀನಿ. ಮನೆ ಪತ್ರಗಳು ನಮ್ಮ ಅಪ್ಪನಿಗೆ ಎಷ್ಟು ಆಸ್ತಿ ಅದೆ ಅಷ್ಟು ಆಸ್ತಿನಾ? ಹಾ ಮನೆ ಪತ್ರಗಳು, ಮನೆಗಿರೋ ದುಡ್ಡು, ಒಡವೆ ಎಲ್ಲ ಎತ್ಕೊಂಬರ್ತೀನಿ. ನನ್ನ ಹೆಂಡ್ರನ್ ಸಹ ಕರ್ಕೊಂಬರ್ತೀನಿ. ಹ್ಞೂ ಜೂಜಾಡಕ್ಕೆ ಇಕ್ಬಿಡ್ತೀನಿ ನನ್ನ ಹೆಂಡ್ರನ್ನ. ಐದ್ಲಾಗ ಒಳಗಂತ ಒಳಗಂತ. ಹ್ಞೂ ಯಾಕತ್ತೆ ಗಾಬರಿ ಆಗೋಗ್ಬಿಟ್ಟ? ಶಿವ, ರುದ್ರ, ಏನಪ್ಪ ನೀವಿಲ್ಲಿ? ಯಾಕಪ್ಪ ಇಷ್ಟು ಕತ್ಲಾಗಿ ಬಂದಿದ್ದೀರಿ? ಹೆಂಗಸಾದಳು ನೀನೇ ಇಷ್ಟು ಕತ್ಲಾಗಿ ಇಷ್ಟು ಧೈರ್ಯವಾಗಿ ಬಂದಿದ್ಯಾ? ನಾವು ಗಂಡಸರು ನಾವ್ಯಾಕೆ ಬರ್ಕೊಡ್ದು? ಹಾ ನಾವ್ಯಾಕತ್ತೆ ಬರ್ಕೊಡ್ದು? ನೀನ್ ಇಂಥ ಮನೆ ಹಾಳು ಮಾಡೋ ಹೆಂಗ್ಸು ಅಂತ ನಾನು ಕನ್ಸಾಗು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಏನ್ ಮಾಡಿದ್ರಿ ನಿಂಗೆ ಮಾಡಬಾರ್ದು ದ್ರೋಹ? ಏನ್ ಮಾಡಿದಿರತ್ತೆ ನಂಗೆ ಮಾಡಬಾರ್ದು ದ್ರೋಹ? ಅಲ್ಲ, ಶಾನ್ ಬೋಗ್ರ ಕುಟುಂಬನ ಹಾಳು ಮಾಡ್ಬೇಕು ಅಂತ ನಿಂತಿದ್ಯಲ್ಲ, ನೀನೇನ್ ಹೆಂಗ್ಸ ಇಲ್ಲ ಎಮ್ಮಾರಿನ? ಥೂ, ನೀನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇನ್ನು ಮೇಲೆ ಖುಷಿಯಾಗಿದೆ ಬಿಡು, ಖುಷಿಯಾಗಿದೆಯಾ? ಲೈ ಎಲ್ಲ ಎಲ್ಲ ಮನೆ ಪತ್ರ, ನಮ್ಮ ಅಕ್ಕನವ್ರ ಮನೆ ಪತ್ರ. ಏ ಜೋಬಾಗ ಭದ್ರವಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹ್ಞೂ ದುಡ್ಡು ಕೊಡು, ಹತ್ತು ಲಕ್ಷ ಎಲ್ಕೊಂಡು ಹೋಗುವ. ದುಡ್ಡು ಕೊಡ್ಬೇಕಾ ನಿಂಕ? ದುಡ್ಡು ಕೊಡ್ಬೇಕೇನಾ? ಹ್ಞೂ ಮತ್ತೆ ಸುಮ್ಮನೆನಾ ಸುಮ್ಮನೆನಾ? ಹಾ ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ ಅಂತ. ಅಯ್ಯೋ ನನ್ನ ಮಗನೇ. ಏ ಯಾವ ನನ್ನ ಯಾವ ಇದಾರೆ ನನ್ನ? ಅಯ್ಯೋ ಇವನ ಕೊಡ ಇಲ್ಲಿ ಮನೆ ಪತ್ರ, ಮನೆ ಪತ್ರ ಕೊಡ. ಒಳ್ಳೆ ಮಾತಾಗ ಹೇಳ್ತಾ ಇದ್ದೀರಿ, ಮನೆ ಪತ್ರ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ನಿನ್ನ ಏನ್ ಮಾಡ್ತೀರೋ ನಮ್ಕಂತೂ ತಿಳಿದು. ಲೇ ಹತ್ತು ಲಕ್ಷ ಕೊಟ್ರ ನಂಗ? ಹತ್ತು ಲಕ್ಷ ಕೊಟ್ರೆ ಅಲ್ಲ, ಮೂರ್ ಲಕ್ಷ ಕೊಟ್ಬಿಟ್ಟು ನಮ್ಮ ಅಣ್ಣಕ್ಕೆ ಹತ್ತು ಲಕ್ಷ ಕೊಟ್ರೆ ಅಂತ ಸುಳ್ಳು ಹೇಳ್ತಾ ಇದೀಯ ನೀನು? ಹಾ ಏ ಇಲ್ಲ ಲೇ, ಮೂರ್ ಲಕ್ಷ ಕೊಟ್ಟಿಲ್ಲ ನಾನು, ಹತ್ತು ಲಕ್ಷ ಕೊಟ್ಟಿರೋದು. ಆಕ ಇವನ್ಗೆ ಇನ್ನೊಂದು, ಇಲ್ಲ ಅಂತಂದ್ರೆ ಇವನ್ ದಾರಿಗೆ ಬರಲ್ಲ. ಏ ಬಿಡ, ಏ ಹಿಂಗ್ ಒಯ್ಯೋದಿರಿ? ಒಯ್ಯೋದೇನೋ, ನಿನ್ನ ಸಾಯಿಸ್ಬಿಟ್ಟು ಇಲ್ಲೇ ಊತಿಕ್ಬಿಟ್ಟು ಹೋಗ್ತೀರ. ಕೊಡ ಮನೆ ಪತ್ರ, ಕೊಡು ಮನೆ ಪತ್ರ. ಮೂರ್ ಲಕ್ಷ ರೂಪಾಯಿ ದುಡ್ಡು ಕೊಡ್ರೆ ನಾನು ಕೊಡ್ತೀನಿ. ಮೂರ್ ಲಕ್ಷ ಅಲ್ಲ, ಮೂರು ಪೈಸೆ ಪೈಸೆ ಕೊಡಲ್ಲ ನಿಂಕ, ಆಯ್ತಾ? ನೀನ್ ಮಾಡಿರೋ ಲುಚ್ಚ ಕೆಲ್ಸಕ್ಕ ಮೂರು ಪೈಸೆ ಕೊಡಲ್ಲ. ಏ ನಾಳೆ ಅಲ್ಲಿ ನಿಂತ ನೋಡ ಅಮ್ಮನ ಅಜ್ಜೆ, ಆಯಮ್ನ ಹೇಳಿದ್ದು. ಹ್ಞೂ ಆಯಮ್ನ ಹೇಳಿದ್ ನಾನು ಈ ಕೆಲಸ ಮಾಡಿರೋದು. ನಾನು ಬಿಟ್ಬಿಡು, ಅವಳ ಜೀವನ ಪರ್ಯಂತ ಕೊರಿಬೇಕು ಅಂತ ಶಿಕ್ಷೆ ಕೊಡ್ತೀನಿ ಅವಳ್ಕ, ನೋಡ್ತಾ ಇರು. ಕೊಡ ಮನೆ ಪತ್ರ, ಕೊಡು ಮನೆ ಪತ್ರ. ಇವನೇನೋ ಒಳ್ಳೆ ಮಾತ್ಕ ಬಗ್ಗಂಗಿಲ್ಲ ಲೈ ರುದ್ರ. ಆಕ ಇನ್ನ ಇಡ.
ಅಯ್ಯಮ್ಮ, ಯಾರು ಹಿಂಗ್ ಒಯ್ದ ನನ್ನ? ನಿನ್ ಮನೆ ಪತ್ರ ಕೊಡೋವರೆಗೂ ಹಿಂಗೆ ಹೊಡಿತಾ ಇರೋದು ನಾವು. ಏ ಕೊಡ್ತೀನಿ ತಡೀರೋ, ಕೊಡ್ತೀನಿ ತಡೀರೋ. ಏ ಇಲ್ಲೇನೆ ಇಲ್ಲೇನೆ, ನಾನು ಮೂರು ಲಕ್ಷ ನಂಗೆ ಕೊಡ್ಬಿಡ್ಬೇಕು ನೀವು. ಮೂರು ಲಕ್ಷ ಅಲ್ಲಲ್ಲೇ ಬಡ್ಡಿ ಮಗನೇ, ಮೂರು ಪೈಸೆ ಕೊಡಲ್ಲ ನಿಂಕ. ಅದೇನು ಮಾಡ್ಕೊತೀಯ ಮಾಡ್ಕೋಗ. ಏ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹೌದೇನೋ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಡು ಕೊಡು. ನೀನು ಗುಂಡಿ ನೀನೇ ತೋಡ್ಕೊತಾ ಇದೆಯಾ? ತೋಡ್ಕೊ, ಹಂಗೆ ಮಾಡು. ಪೊಲೀಸ್ ಕಂಪ್ಲೇಂಟ್ ಕೊಡು, ನಾವು ಹೇಳ್ತೀರಿ ಎಲ್ಲಾನು ನೀನು ಮಾಡಿರೋ ಲುಚ್ಚ ಕೆಲಸ ಎಲ್ಲಾನು. ಹಾ ಲೇ, ನಂಗೆ ಮೂರು ಲಕ್ಷ ಕೊಟ್ರೆ ಸರಿ ಹೋಗ, ಇಲ್ಲ ಅಂತಂದ್ರೆ ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ. ಬಾ ಬಾ, ನಮ್ಮ ಮನೆ ಹತ್ರ ಬಾ. ಫಸ್ಟ್ ಆ ಕೆಲಸ ಮಾಡು, ನಮ್ಮ ಅಪ್ಪನ ಕೈಗೆ ಸಿಕ್ಕಕ್ಕ, ಆಮೇಲೆ ಐತ್ ನಿನ್ ಗ್ರಾಚಾರ. ಏಯ್, ನಮ್ಮ ಪತ್ರ ನಮ್ಗೆ ಬಂತಲ್ಲ, ಈ ಮಹಾತಾಯಿ ಇದೇನೋ ನೋಡ್ಬಾಪ, ನಿಮ್ಮ ಅತ್ತೆನಾ? ಹೆಣ್ಣು ಕೊಟ್ಟೋಳು ಕಣ್ಣು ಕೊಟ್ಟೋಳು ಒಂದೇ ಅಲ್ಲೇನಪ್ಪ? ಬಾ, ಈ ಮಹಾತಾಯಿ ನೀನೋ ನೋಡ್ಬಾ. ಇವಳು ಯಾವ ಸೀಮೆ ಅತ್ತೆನೋ? ಆ ನನ್ನ ಸಂಸಾರ ಹಾಳು ಮಾಡಕ್ ನಿಂತವಳೆ ಇವಳು ಯಾವ ಸೀಮೆ ಅತ್ತೆ? ಹೆಂಗೋ ಮಗಳು ಮನೆಗೆ ಅವಳೆ, ಆರಾಮಾಗಿ ಮನೆಗೆ ಇಟ್ಕೊಂಡು ಬಿಡು, ತಂಟ ಇಲ್ಲ. ಇವಳ ಹತ್ರ ಏನ್ ಮಾತು, ಇವಳ್ಕೊ ನಮ್ಗೆ ಯಾವುದೇ ಸಂಬಂಧ ಇಲ್ಲ. ನಡೆಯಲ್ಲ, ಈಗ ಹೋಗೋಣವ, ನಡಿ ಹೋಗೋಣ. ಶಿವ, ನಂದು ತಪ್ಪಾಗೋಯ್ತಪ್ಪ, ತಪ್ಪಾಗೋಗ್ಬಿಡ್ತಾ. ಏನಮ್ಮ ತಪ್ಪಾಗಿರೋದು? ಏನ್ ತಪ್ಪಾಗಿರೋದು? ಆ ಏನ್ ಕಮ್ಮಿ ಮಾಡಿದ್ರು ನಿನ್ ಮಗಳ್ಕ? ಏನಮ್ಮ ಕಮ್ಮಿ ಮಾಡಿದ್ರು ನಿನ್ ಮಗಳ್ಕ? ನಮ್ ಸಂಸಾರ ಹಾಳು ಮಾಡಕ್ ನಿಂತಿದೀಯಲ್ಲ ನೋಡು. ಇವತ್ತೇ ಕೊನೆ, ನೀವ್ಯಾರೋ ನಾವ್ಯಾರೋ ಆಯ್ತಾ? ನಿಮಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಿನ್ನ ಮಗಳು ನಮ್ಮ ಮನೆಗೆ ಬರೋಂಗಿಲ್ಲ. ನಿನ್ನಂಥ ಮನೆಯಾಳಿ ಹೊಟ್ಟೆಗೆ ಹುಟ್ಟಿರೋಳು ಅವಳಿನೆಂಥ ಮನೆಯಾಳಿ? ಹಾಂ, ನಮ್ಮ ಸಂಸಾರನ ನಾಶ ಮಾಡ್ಬಿಡ್ತಾಳಷ್ಟೇ, ನನಗೆ ಬೇಕಾಗಿಲ್ಲ. ಶಿವ, ನೀನು ಬಂದು ನಮ್ಮ ಮನೆಗಿರ್ತೀಯಾ? ಹ್ಞೂ, ನನ್ನ ಮಗಳು ಖುಷಿಯಾಗಿರ್ತಾಳೆ ಅಂತ ಏನೋ ಆಸೆ ಪಟ್ಬಿಟ್ನಪ್ಪ, ತಪ್ಪಾಗೋಯ್ತಪ್ಪ ಶಿವ, ಕ್ಷಮಿಸ್ಬಿಡು. ನಿನ್ನಂಥವಳಿಗೆ ಕ್ಷಮೆಯಲ್ಲೇ ಕ್ಷಮೆ ಇಲ್ಲ. ನಿನ್ನ ಜೀವನ ಪರ್ಯಂತ ಹಿಂಗೆ ಇರಬೇಕು. ನಿನ್ನ ಮಗಳು ನಿನ್ನ ಮನೆಗೆ ಇರ್ತಾಳೆ ಆಯ್ತಾ? ಇಂಥವಳು ಅಂತ ನಾನು ಅನ್ಕೊಂಡಿರಲಿಲ್ಲ, ಇಂಥ ಕೆಲಸ ಮಾಡ್ತೀಯ ಅಂತ. ಹಾಂ, ಅವಮಾನ ಮಾಡ್ಬಿಟ್ಟಲ್ಲ ನೀನು ನಮ್ಗೆಲ್ಲ. ನೀನು ಎಷ್ಟೊಂದು ಮೋಸ ಮಾಡ್ಬಿಟ್ಟೆ ನೀನು. ನೀನು ನಿನ್ನ ಮಗಳು ಎಷ್ಟೇ ತಪ್ಪು ಮಾಡಿದ್ರೆ ಬಿಡು ಅಂತ ಹೇಳ್ಬಿಟ್ಟು ಇಷ್ಟದಿಂದ ಸಹಿಸ್ಕೊಂಡಿದ್ನಲ್ಲ, ಅದಕ್ಕೆ ಇವತ್ತು ನೀವು ನನಗೆ ಬಹುಮಾನ ಕೊಟ್ಟಿದ್ದು. ಹಾಂ, ನಮ್ಮ ಅಪ್ಪನ ಈಚೆ ಕೇಳ್ಕೊಂತಿದ್ರು ಮನ್ಸೊಳಗೆ ಎಷ್ಟು ನೋವು ತಿಂತಾವನೆ. ನಾವು ನಿನ್ನ ಸುಮ್ಮನೆ ಬಿಡ್ಬೇಕಾ? ನಿನ್ನನ್ನು ಕ್ಷಮಿಸ್ಬೇಕಾ? ಅವಶ್ಯಕತೆನೇ ಇಲ್ಲ, ನೀನು ಅವಶ್ಯಕತೆ ಇಲ್ಲ, ನಿನ್ನ ಮಗಳು ಅವಶ್ಯಕತೆ ಇಲ್ಲ. ನಮ್ಮ ಮನೆಗೆ ಇನ್ನು ಬರಬಾರ್ದು ನೀವು. ಏಯ್ ನಡಿಯ, ನಡಿ ಹೋಗೋಣ. ಶಿವ, ಈ ಅಮ್ಮನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸ್ಕೊಡ್ದ, ಕ್ಷಮಿಸ್ಕೊಡ್ದಂದ್ರೆ ಕ್ಷಮಿಸ್ಕೊಡ್ದು. ಏಯ್ ನಡಿಯಲ್ಲ, ಆಯಮ್ಮನಾರ ನಾವ್ಯಾರ? ಆಯಮ್ಮಂತ ನಮ್ಗೆ ಏನ ಸಂಬಂಧ? ಏನ್ ಸಂಬಂಧ? ಆಯಮ್ಮನಾರ ನಾವ್ಯಾರ? ನಡಿ ಹೋಗೋಣ. ಇವ್ರ ಮಕ್ಕಳು ನೋಡ್ಕೊಂಡು ನಿಂತ್ಕೊಳಕ ನಂಗೆ ಇಷ್ಟ ಇಲ್ಲ. ನಾವು ಬಂದಿದ್ದ ಕೆಲಸ ಆಯ್ತಲ್ಲ. ಲೇ ನಿದ್ಗಲ್ಲ ನಿದ್ಗಲ್ಲ. ಏಯ್ ಏನಂದು ಏನಿಂದು? ಏ ಮೂರ್ ಲಕ್ಷ ಕೊಡ್ರೆ ಇಲ್ಲ ಅಂದ್ರೆ ನಾ ಸುಮ್ಮನೆ ಬಿಡಲ್ಲ. ಮೂರ್ ಲಕ್ಷ ಅಲ್ಲ, ಮೂರು ಪೈಸೆ ಕೊಡಲ್ಲ. ಲೇ ಬಾ ಶಿವ, ನಮ್ಮೂರೊಳಗೆ ಬರ, ಊರೊಳಗೆ ಬಾ, ಏನ್ ಮಾಡ್ತೀನಿ ನೋಡ್ತಾ ಇರೋ. ಮುಂದಿಂದು ಬೇಡ ಮುಂದಾದೇವಡ ಅಂತ ಅಯ್ಯೋ ಇದ್ದಿದ್ದು ಕಿತ್ಕೊಳೋದು ಈ ಅಮ್ಮ ಯಾರ ಸವಾಸ ಮಾಡ್ಬಿಟ್ಟು. ಬಾ ಹೋಗ ಮಾಡ, ಇಲ್ಲಿ ನಿಂತ್ಕೊಳ್ಳ ನೀನು. ಲೇ ಗಂಗಾ, ಏನನ ಮಾಡೋ, ನನ್ನ ಮಗಳನ್ನ ಅವ್ರ ಮನೆಕಂಗೆ ಸೇರ್ಸೋ. ಬಾ, ನಿನ್ನ ಮಗಳನ್ನ ಕರ್ಕೊಂಡ್ ಹೋಗಮ್ಮ, ನಾನೇ ಮದುವೆ ಆಗಮ್ಮ ಅಂತ ಹೋಗು. ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿಕ್ಕ, ಅದನ್ನ ನೀನೇ ಇಟ್ಕೊಂಬಿಡು, ಹೋಗು ಹೋಗ ಮತ್ತೆ ಗಂಗಾ. ಸ್ಕೂಲಲ್ಲಿ ಅನ್ಯಾಯ ಹೋದಲ್ಲ ಬಂದ ನಾನಿದ್ರೆ ನಿಂದೆ ಇಲ್ಲಿ ರಜಾಮನ. ಎಂತ ಕೆಲಸ ಆಗೋಯ್ತು ಶಿವ?
ಹೊರಟೆ ಹೋಗ್ಬಿಟ್ರು. ಅಯ್ಯೋ, ಯಾವ ಮಗ ಇಟ್ಕೊಂಡು ಹೋಗ್ಲಿ ನಾನು? ಎಂಥ ಕೆಲಸ ಆಗೋಯ್ತು, ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ಫಸ್ಟ್ ಮನ್ಕೋಬೇಕು, ಈ ಎಲ್ಲ ವಿಷಯ ಸುನೀತಾ ಕೇಳಬೇಕು.
ಅಣ್ಣ ಭಯ ಪರಣ್ಣ ಬತ್ತಡೆ ನುಚ್ಚು ಚಪ್ಪುನ ಚೂಚಿ ಚಪ್ಪುನ ಏನ ಅಲ್ಲ.
ಅಲ್ಲಪ್ಪ, ಇಷ್ಟೊತ್ತಾಯ್ತಲ್ಲ, ಬರೇ ಇಲ್ಲಲ್ಲ, ಅದಕ್ಕೆ ನಂಗೆ ದಿಗ್ಲಪ್ಪ.
ಬತ್ತಡ ಅಣ್ಣ, ನಿಮ್ ಭಯ ಪರಣ.
ಯಾರೋ ದೊಡ್ಡವನ್ ತಲೆ ಕೆಡ್ಸಿರೋದಂತೀಯ, ಅವನಷ್ಟು ಅವ್ನು ಹೋಗಿಲ್ಲ ಅಂತೀಯ ರಾಮು?
ಹ್ಞೂ ಅಣ್ಣ, ನುಚ್ಚಿ ಚಪ್ಪುನ ಚೂಚಿ ಚಪ್ಪುನ ಏತಡ ಇಡು ಬಲ್ಲೆ ಎಲ್ಲ ಇಚ್ಚ ಏತಡಣ್ಣ.
ಅಯ್ಯೋ, ಅಲ್ಲಿವರೆಗೂ ನಂಗೆ ತಡ್ಕೊಳೋ ಶಕ್ತಿ ಇಲ್ಲ, ನೀನೇ ಹೇಳಪ್ಪ ನೀನು ಅದೇನಂತ.
ಬತ್ತಡ ಇಡು ಅಣ್ಣ. ಅಯ್ಯೋ, ನೀನ್ ಹಿಂಗೆಲ್ಲ ಮಾಕನ್ನ ತಿರ್ಗ ತೊಂದರೆ ಆಗ್ತದೆ ನಿನ್ ಕಣ್ಣೋರು.
ಇಷ್ಟೊತ್ತಾಗಿ ಬರೀಲಲ್ಲ, ಅದಕ್ಕೆ ನಂಗೆ ದಿಗ್ಲಪ್ಪ, ಯಾರೋ ಏನೋ ಏನೋ ತೊಂದರೆ ಮಾಡ್ಬಿಟ್ಟಾರೋ ಅಂತ.
ಏನು ತೊಂದರೆ ಅಲ್ಲ, ನೀನ್ ಆರಾಮಾಗಿರು ಆಯ್ತಾ? ಚಪಾತಿ ಅತ್ತೆ ಮನೆ ಕೊತ್ತು ಬರ ನೀನು ಕೊತ್ತು ಬರು. ಹ್ಮ್ ಅವಳೆ ಇವಳು ಕಾತಿರೋ ಹುಡ್ಕ ಅಲ್ಲೇ ಇಲ್ಲೇ.
ಹತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡಿಕೊಳ್ಳಿ ಸುಮ್ಮನೆ. ಹ್ಞೂ, ಆಮೇಲೆ ಬಿಡಿಸ್ಕೊಟ್ರೆ ಆಯಿತು.
ಅಯ್ಯೋ ಅತ್ತೆ, ಅಳೋದು ಅಳೋದು ಅಳೋದು, ನನ್ ಕೈಲಿ ನೋಡಕ್ ಆಗಲ್ಲ.
ನಾನು ಹಂಗೆ ಅನ್ಕೊಂತ ಇದ್ದೀನಿ, ಕೊಟ್ಬಿಟ್ಟತ್ತ ಬಿಡ್ಸ್ಕೊಟ್ಬಿಡೋಣ ಅಂತ. ಇವ್ರಿಗೆ ಬುದ್ಧಿ ಕಲಿಸ್ಬೇಕಲ್ಲ.
ಫಸ್ಟು ಅತ್ತೆ ಅವಳು ಮನೆಗೆ ಹೋಲಿ, ಆಮೇಲೆ ಎಲ್ಲ ಮಾತಾಡ ನನ್ನ.
ಹ್ಞೂ, ಅದು ಸರಿನಪ್ಪ, ಆಯಿತು.
ಚಪಾತಿ ಅತ್ತೆನ ಕಚಿತ. ಹ್ಮ್ ಮನೆ ತತ್ತ ತುಡು ಮಾಡೋಣ ನೀನು.
ಹೌದಾ, ಮನೆ ಕೆಲಸ ಶುರು ಮಾಡಿಬಿಡೋಣ ಅಂತೀಯಾ?
ಹ್ಞೂ, ಮನೆ ತತ್ತ ತುಡು ಮಾಡೋಣ. ಹ್ಞೂ.
ಹ್ಞೂ ಆಯ್ತಪ್ಪ, ನೀನು ಹೇಳಿದ್ಮೇಲೆ ಇನ್ನು ನಾನು ಇರ್ತೀನ, ಮಾಡ್ಸೇ ಮಾಡಿಸ್ತೀನಿ.
ಮುಂದುವರಿಯುವುದು.